ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಧನ್ಯವಾದಗಳು. ಈಗ ನಮ್ಮ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಮಾತನಾಡಬೇಕು.
ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತಮ್ಮೆಲ್ಲರಿಗೂ ಹಲವಾರು ಭರವಸೆಗಳನ್ನು ನೀಡಿತ್ತು. ಅದರಲ್ಲೂ ವಿಶೇಷವಾಗಿ ಈಗಾಗಲೇ ಮಾರುತಿರವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಎಳೆ ಎಳೆಯಾಗಿ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. 5 ಭರವಸೆಗಳು, 5 ಗ್ಯಾರಂಟಿಯ ಭರವಸೆಗಳು. ಈ 5 ಗ್ಯಾರಂಟಿಗಳನ್ನು ಕೂಡ ಸರ್ಕಾರ ಬಂದಂತಹ ಕೇವಲ 10 ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ಕಾರದಲ್ಲಿ ತುಂಬಾ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿರುವಂಥದ್ದು. ಕೊಟ್ಟಂತ ಮಾತಿನಂತೆ ನಡ್ಕೊಂಡು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿ ಇವತ್ತೊಂದು ದಿವಸ ನುಡಿದಂತೆ ನಡೆದ ಸರ್ಕಾರ, ನುಡಿದಂತೆ ನಡೆದ ಪಕ್ಷ, ನುಡಿದಂತೆ ನಡೆದಂತಹ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಈ ದಿವಸ ನಾವೆಲ್ಲರೂ ಕೂಡ ಪಾತ್ರರಾಗಿ ತಮ್ಮ ಮುಂದೆ ಬಂದು ನಿಂತಿದ್ದೇವೆ. ಈ ಒಂದು ದಿವಸ ಲೋಕಸಭಾ ಚುನಾವಣೆ ಸಮೀಪ್ತಾ ಇದೆ. ತಾವೆಲ್ಲರೂ ಕೂಡ ನೋಡಿದೀರಾ, 2019ರ ಚುನಾವಣೆಯಲ್ಲಿ ನಮ್ಮ ತಂದೆ ಶ್ರೀ ಅವರಿಗೆ ಕೇವಲ ಸ್ವಲ್ಪ ಮತದ ಅಂತರಗಳಿಂದ ಅವರು ಸೋಲುಂಟಾಯ್ತು. ಇವತ್ತಿನ ದಿವಸ ಮತ್ತೊಮ್ಮೆ ಚುನಾವಣೆ ಸಮೀಪ್ತಾ ಇದೆ. ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಈ ಹಿಂದೆ 2 ಬಾರಿ ಅವರಿಗೆ ಸತತವಾಗಿ ಸಂಸತ್ಗೆ ಆಶೀರ್ವಾದವನ್ನ ಮಾಡಿ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿದಿರಿ. ಬರುವಂತ ಚುನಾವಣೆಯಲ್ಲಿ ನಮ್ಮೆಲ್ಲರ ಹಿರಿಯ ನಾಯಕರು, ರಾಜ್ಯದ ಹಿರಿಯ ಸಚಿವರು, ಸನ್ಮಾನ್ಯ ಮಹದೇವಪ್ಪ ಸಾಹೇಬರ ಸುಪುತ್ರರು ಸುನೀಲ್ ಬೋಸ್ರವರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ, ಯಾವ ರೀತಿ 2009, 2014ರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ನೀಡಿ ತಾವೆಲ್ಲರೂ ತಂದೆಯವ್ರನ್ನ ಸಂಸತ್ಗೆ ಆಯ್ಕೆಯನ್ನ ಮಾಡಿ ಕಳಿಸಿದ್ರು, ಅದೇ ರೀತಿ ಈ ಬಾರಿಯೂ ಕೂಡ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಅತಿ ಹೆಚ್ಚು ಮತಗಳನ್ನು ನೀಡಿ, ಅತಿ ಹೆಚ್ಚು ಬಹುಮತಗಳನ್ನು ನೀಡಿ ಮತ್ತೊಮ್ಮೆ ಈ ಒಂದು ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ತಾವೆಲ್ಲರೂ ಕೂಡ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಸ್ಕೊಳ್ತೇನೆ.
ಸನ್ಮಾನ್ಯ ಸುನಿಲ್ ಬೋಸ್ರವರು ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗಿಸಿ ಚುನಾವಣೆ ಪ್ರಚಾರವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರ ಕ್ರಮ ಸಂಖ್ಯೆ 3, ಗುರುತು ಅಭಯ ಹಸ್ತ. ತಾವೆಲ್ಲರೂ ಕೂಡ ಬರುವಂತ ಚುನಾವಣೆ ಏಪ್ರಿಲ್ 26ನೇ ತಾರೀಕು ತಾವೆಲ್ಲರೂ ಮತಯಾಚನೆಯನ್ನ ಮಾಡಿ ತಾವೆಲ್ಲರೂ ಎಲ್ಲ ನಮ್ಮ ಬಂಧುಗಳಲ್ಲಿ ವಿನಂತಿಯನ್ನ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳನ್ನ ಅತಿ ಹೆಚ್ಚು ಬಹುಮತದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಸುನಿಲ್ ಬೋಸ್ರವರನ್ನ ಸಂಸತ್ಗೆ ಕಳಿಸುವಂತ ಕೆಲಸವನ್ನ ಮಾಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೈ ಮುಗಿದು ವಿನಂತಿಸ್ಕೊಳ್ತಾ ಈ ಒಂದು ಪ್ರಚಾರ ಸಭೆಗೆ ಆಗಮಿಸಿ ಈ ಒಂದು ಪ್ರಚಾರ ಸಭೆಯನ್ನ.
ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ 369 ಮತದಾರರಿದ್ದಾರೆ. ಅದೇ ರೀತಿ 2009 ಮತಗಟ್ಟೆಗಳಿದೆ. ಧ್ರುವನಾರಾಯಣರವ್ರನ್ನ MLA ಮಾಡುವಾಗ ಯಾವ ರೀತಿ ಉತ್ಸಾಹ ಹುರುಪವನ್ನು ಮಾಡಿ ಇದನ್ನ ಎಂದೆಂದು ನಾವು 1,09,000ಕ್ಕಿಂತ ಹೆಚ್ಚು ಮತವನ್ನ ಗಳಿಸಿದ ಯಾವುದೇ ಅಭ್ಯರ್ಥಿ ಯಾವುದೇ ಗೆದ್ದಂತ ನಗರ ಪ್ರದೇಶ ಮತ್ತು ಇನ್ನು 7 ನಮ್ಮ.